ಬಿಹಾರದಲ್ಲಿ ಎಲೆಕ್ಷನ್ ಘೋಷಣೆಗೂ ಮೊದಲೇ ಚುನಾವಣಾ ಕಾವು ಜೋರಾಗಿದೆ. Congress, BJP ಸೇರಿದಂತೆ ಎಲ್ಲ ಪಕ್ಷಗಳು ಜನರನ್ನ ತಮ್ಮತ್ತ ಸೆಳೆಯಲು ಈಗಿನಿಂದಲೇ ಕಸರತ್ತು ಆರಂಭಿಸಿವೆ. ಈತನ್ಮಧ್ಯೆ ಬಿಹಾರದ ಮುಖ್ಯಮಂತ್ರಿ ಯಾರಾಗಬೇಕು ಎಂಬ ಪ್ರಶ್ನೆಗೆ ಬಿಹಾರದ ಜನತೆ ನೀಡಿರುವಂತಹ ಉತ್ತರ ಕುತೂಹಲ ಮೂಡಿಸಿದೆ. ಇನ್ನು ವೋಟ್ ವೈಬ್ ಸಮೀಕ್ಷೆಯಲ್ಲಿ Bihar ಜನರಿಗೆ ಬಿಹಾರದ ಮುಖ್ಯಮಂತ್ರಿಯಾಗಿ ನೀವು ಯಾರನ್ನ ನೋಡಲು ಬಯಸ್ತೀರಿ ಎಂಬ ಪ್ರಶ್ನೆಯನ್ನ ಕೇಳಲಾಗಿತ್ತು. ಇನ್ನು ಪ್ರಶ್ನೆ ನೇರವಾಗಿತ್ತು, ಆದ್ದರಿಂದ ಸಾರ್ವಜನಿಕರು ಸಹ ನೇರ ಉತ್ತರವನ್ನ ನೀಡಿದ್ರು. ಆದ್ರೆ ಈ ನೇರ ಉತ್ತರದೊಂದಿಗೆ ಅನೇಕ ಪ್ರಶ್ನೆಗಳು ಬಂದಿದ್ವು. ಅಂದಹಾಗೆ ಹಿಂದಿನ ಅನೇಕ ಸಮೀಕ್ಷೆಗಳಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಜನಪ್ರಿಯತೆ ತುಂಬಾ ಕಡಿಮೆಯಾಗಿದೆ ಎಂದು ತೋರಿಸಲಾಗಿದೆ. ಆದರೆ ಇತ್ತೀಚಿನ ಸಮೀಕ್ಷೆಯಲ್ಲಿ ನಿತೀಶ್ ಕುಮಾರ್ ಮತ್ತೆ ಅಧಿಕಾರಕ್ಕೆ ಏರುತ್ತಿರುವುದು ಕಂಡುಬರುತ್ತದೆ. ಇನ್ನು ಸರ್ಕಾರದ ಬಗ್ಗೆ ಅಸಮಾಧಾನದ ಜೊತೆಗೆ ಆಡಳಿತ ವಿರೋಧಿ ಅಲೆಯು ಕೂಡ ಗೋಚರಿಸುತ್ತಿದ್ದು, ಆದರೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಜನಪ್ರಿಯತೆಯಲ್ಲಿನ ಏರಿಕೆ ಮತ್ತು ತೇಜಸ್ವಿ ಯಾದವ್ ಅವರ ಜನಪ್ರಿಯತೆಯಲ್ಲಿನ ಸ್ವಲ್ಪ ಕುಸಿತವು ಅನೇಕ ಪ್ರಶ್ನೆಗಳನ್ನ ಇಲ್ಲಿ ಹುಟ್ಟುಹಾಕ್ತದೆ. ಇನ್ನು ಗಮನಿಸಲೇಬೇಕಾದಂತಹ ಸಂಗತಿ ಅಂದ್ರೆ, ಈ ಹಿಂದೆ ಬಂದಂತಹ ಕೆಲವು ಇತರ ಸಮೀಕ್ಷೆಗಳಲ್ಲಿ ಸುಮಾರು 40 ಜನಪ್ರಿಯತೆ ವರದಿಯಾಗಿದೆ. ಆದರೆ ಇದಕ್ಕೆ ಹೋಲಿಕೆ ಮಾಡಿದರೆ ಹೊಸ ಸಮೀಕ್ಷೆಯಲ್ಲಿ ಇದರ ಇಳಿಕೆ ಖಂಡಿತವಾಗಿಯೂ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕ್ತದೆ. ಇನ್ನು ಜನಪ್ರಿಯತೆ ಏರಿಳಿತಗಳು ನೋಡಬೇಕಾದ್ರೆ ಬಿಹಾರದ ಮುಖ್ಯಮಂತ್ರಿಯಾಗಿ ನೀವು ಯಾರನ್ನ ನೋಡಲು ಬಯಸ್ತೀರಿ ಎಂಬ ಪ್ರಶ್ನೆಗೆ ಉತ್ತರ ನೋಡುವುದಾದ್ರೆ ದೀಪಂಕರ್ ಭಟ್ಟಾಚಾರ್ಯ, ಜಿತನ್ ರಾಮ್ ಮಾಂಝಿ ಮತ್ತು ರಾಜೇಶ್ ರಾಮ್ ಸೇರಿದಂತೆ ಕೆಲವು ಹೊಸ ಹೆಸರುಗಳು ಸಹ ಜನರು ಸೂಚನೆ ಮಾಡಿದ್ದಾರೆ. ಇವರಲ್ಲದೆ ಈಗಾಗಲೇ ಚರ್ಚೆಯಲ್ಲಿರುವಂತಹ ಹೆಸರುಗಳು ಕೂಡ ಪ್ರಶಾಂತ್ ಕಿಶೋರ್, ಚಿರಾಗ್ ಪಾಸ್ವಾನ್, ಸಾಮ್ರಾಟ್ ಚೌಧರಿ, ತೇಜಸ್ವಿ ಯಾದವ್ ಮತ್ತು ನಿತೀಶ್ ಕುಮಾರ್ ಆಗಿದ್ದಾರೆ. ಇನ್ನು ಸಮೀಕ್ಷೆಯು ಆಶ್ಚರ್ಯಕರ ಅಂಕಿಅಂಶಗಳನ್ನ ಬಹಿರಂಗಪಡಿಸಿದೆ. ಇನ್ನು ಇದರಲ್ಲಿ ತೇಜಸ್ವಿ ಯಾದವ್ 33.50ರಷ್ಟು ಅತ್ಯಧಿಕ ಜನಪ್ರಿಯತೆಯನ್ನ ಹೊಂದಿದ್ದಾರೆ. ಆದರೆ ಇದು ನಿತೀಶ್ ಕುಮಾರ್ ಅಥವಾ NDA ಪಾಲಿಗೆ ಸಂತೋಷದ ವಿಷಯವಲ್ಲ, ಹೆಚ್ಚು ಕಳವಳಕಾರಿ ವಿಷಯವಾಗಿದೆ ಎಂದು ಹೇಳಬಹುದು. ಯಾಕಂದ್ರೆ ಹಳೆಯ ಸಮೀಕ್ಷೆಯಲ್ಲಿ ತೋರಿಸಿರುವಂತಹ ಜನಪ್ರಿಯತೆಯಿಂದ ಸುಮಾರು 40 ಅವರ ಜನಪ್ರಿಯತೆ ಕಡಿಮೆ ಆಗ್ತಿದೆ ಎಂದು ಕಂಡು ಬಂದಿದೆ. ಮತ್ತೊಂದೆಡೆ ವೋಟ್ ವೈಬ್ ಸಮೀಕ್ಷೆಯಲ್ಲಿ ಸುಮಾರು 15 ಜನಪ್ರಿಯತೆಯಿಂದ ನಿತೀಶ್ ಕುಮಾರ್ ಅವರ ಜನಪ್ರಿಯತೆಯು 9ಕ್ಕಿಂತ ಹೆಚ್ಚು ಹೆಚ್ಚಾಗಿದೆ. ಇನ್ನು ನಿತೀಶ್ ಕುಮಾರ್ ಅವರನ್ನ ಪ್ರಸ್ತುತ ಬಿಹಾರದಲ್ಲಿ 24 ಜನರು ಮಾತ್ರ ಮುಖ್ಯಮಂತ್ರಿಯಾಗಿ ಇಷ್ಟಪಡ್ತಾರೆ ಎಂಬುದು ಸಮೀಕ್ಷೆಯಿಂದ ಸ್ಪಷ್ಟವಾಗಿದೆ. ಇನ್ನು ಸಮೀಕ್ಷೆಯಿಂದ ಹೊಸ ರಾಜಕೀಯ ಸಂಕೇತಗಳು ನೋಡಬೇಕಾದ್ರೆ, ಅದೇ ಸಮಯದಲ್ಲಿ NDA ಶಿಬಿರದ ಸಾಮ್ರಾಟ್ ಚೌಧರಿ 5.20% ಮತಗಳನ್ನು ಪಡೆದಿದ್ದಾರೆ. NDA Chirag Paswan 8.30% ಮತಗಳನ್ನು ಪಡೆದಿದ್ದಾರೆ. ಇನ್ನು NDA ಶಿಬಿರದ ಚೇತನ್ ರಾಮ್ ಮಾಂಝಿ ಅವರ ಮೇಲೆ ಕೂಡ ಸಾರ್ವಜನಿಕರು 0.4 ನಂಬಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು NDA ಗುಂಪಿನ ನಾಲ್ಕು ಮುಖಗಳು ಒಟ್ಟಾರೆ ಜನಪ್ರಿಯತೆಯನ್ನ ನೋಡಿದ್ರೆ ಅದು ಸುಮಾರು 38 ಪಾಲನ್ನ ತೆಗೆದುಕೊಳ್ಳುತ್ತೆ. ಇನ್ನು ಮತ್ತೊಂದೆಡೆ ಮಹಾಗಠಬಂಧನ್ ಶಿಬಿರ ತೇಜಸ್ವಿ ಯಾದವ್ ಶೇಕಡ ನೋಡಬೇಕಾದ್ರೆ 33.50%, ರಾಜೇಶ್ ರಾಮ್ 1.50% ಮತ್ತು ದೀಪಂಕರ್ ಭಟ್ಟಾಚಾರ್ಯ 0.60% ಹೊಂದಿದ್ದಾರೆ. ಅಂದ್ರೆ ನಾವು ಇದರಲ್ಲಿ ಸೂಕ್ಷ್ಮ ರೇಖೆಯನ್ನು ತೆಗೆದುಕೊಂಡ್ರೆ ಸಾರ್ವಜನಿಕರು NDA ಶಿಬಿರದ ಮುಖ್ಯಮಂತ್ರಿಯನ್ನ ಹೆಚ್ಚು ನೋಡಲು ಬಯಸ್ತಾರೆ. ಇನ್ನು ಅದೇ ಸಮಯದಲ್ಲಿ ನಾವು ಕೂಡ ಈ ಅಂಕಿಅಂಶಗಳಲ್ಲಿ ಮುಂದೆ ಹೋದ್ರೆ 13.70 ಜನರು ಜಾನ್ ಸೂರಜ್ನ ಪ್ರಶಾಂತ್ ಕಿಶೋರ್ ಅವರ ಮೇಲೆ ತಮ್ಮ ನಂಬಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದಲ್ಲದೆ ಇತರರ ಮೇಲೆ ಕೂಡ 5.10 ಮತ್ತು ಈಗ ಹೇಳಲು ಸಾಧ್ಯವಿಲ್ಲ ಎಂದು ಹೇಳುವವರ ಸಂಖ್ಯೆಯು ಸಹ 7.50 ಆಗಿಬಿಟ್ಟಿದೆ. ಇನ್ನು ತೇಜಸ್ವಿಗೆ ಆಶಾದಾಯಕ ದಾರಿ ನೋಡಬೇಕಾದ್ರೆ ಭೌಗೋಳಿಕವಾಗಿ ನೋಡಿದ್ರೆ ನಿತೀಶ್ ಕುಮಾರ್ ಅವರ ಜನಪ್ರಿಯತೆ ನಗರ ಪ್ರದೇಶದಲ್ಲಿ 26%ರಷ್ಟಿದೆ, ಗ್ರಾಮೀಣ ಪ್ರದೇಶಗಳಲ್ಲಿ 22ರಷ್ಟಿದೆ. ಇನ್ನು ಅದೇ ಸಮಯದಲ್ಲಿ ತೇಜಸ್ವಿ ಯಾದವ್ ಅವರನ್ನ ನಗರ ಪ್ರದೇಶದಲ್ಲಿ 32% ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ 35%ರಷ್ಟಿದ್ದಾರೆ. ಇನ್ನು ಸಾಮ್ರಾಟ್ ಚೌಧರಿ ಅವರನ್ನ ಕ್ರಮವಾಗಿ ನೋಡಬೇಕಾದ್ರೆ 4% ಮತ್ತು 6%ರಷ್ಟು ಜನರು ಇಷ್ಟಪಟ್ಟರೆ, ಚಿರಾಗ್ ಪಾಸ್ವಾನ್ ಅವರನ್ನ ನಗರ ಪ್ರದೇಶಗಳಲ್ಲಿ 8%ರಷ್ಟು ಜನರು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಅಷ್ಟೇ ಜನರು ಇಷ್ಟಪಡ್ತಾರೆ. ಇನ್ನು ಪ್ರಶಾಂತ್ ಕಿಶೋರ್ ಅವರನ್ನ ನಗರ ಪ್ರದೇಶಗಳಲ್ಲಿ 15%ರಷ್ಟು ಜನರು ಇಷ್ಟಪಟ್ಟಿದ್ರೆ, ಗ್ರಾಮೀಣ ಪ್ರದೇಶಗಳಲ್ಲಿ 13%ರಷ್ಟು ಜನರು ಅವರನ್ನ ಇಷ್ಟಪಡ್ತಿದ್ದಾರೆ. ಇನ್ನು ಕಾಂಗ್ರೆಸ್ನ ರಾಜೇಶ್ ರಾಮ್ ಅವರನ್ನ ನಗರ ಪ್ರದೇಶಗಳಲ್ಲಿ 2%ರಷ್ಟು ಜನರು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ 1%ರಷ್ಟು ಜನರು ಇಷ್ಟಪಡ್ತಾರೆ. ಜಿತನ್ ರಾಮ್ ಮಾಂಝಿ ನಗರಗಳಲ್ಲಿ 0%ರಷ್ಟು ಮತಗಳನ್ನ ಪಡೆದಿದ್ದಾರೆ. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ 1%ರಷ್ಟು ಜನರು ಅವರನ್ನ ಇಷ್ಟಪಡ್ತಿದ್ದಾರೆ. ಅದೇ ಸಮಯದಲ್ಲಿ ದೀಪಂಕರ್ ಭಟ್ಟಾಚಾರ್ಯ ಅವರನ್ನು ಕೂಡ ನಗರದ ಜನರು ಇಷ್ಟಪಡುವುದಿಲ್ಲ, ಆದರೆ ಹಳ್ಳಿಗಳಲ್ಲಿ 1%ರಷ್ಟು ಜನರು ಅವರನ್ನ ಇಷ್ಟಪಡ್ತಾರೆ. ಇನ್ನು ವಿರೋಧಿಯಿಂದ ಬೆಂಬಲದೆಡೆಗೆ ಪ್ರವೃತ್ತಿಯನ್ನ ನೋಡ್ಬೇಕಾದ್ರೆ ಪುರುಷರು ಮತ್ತು ಮಹಿಳೆಯರನ್ನ ಹೋಲಿಕೆ ಮಾಡಿದರೆ ನಿತೀಶ್ ಕುಮಾರ್ ಅವರನ್ನ 22 ಪುರುಷರು ಮತ್ತು 26 ಮಹಿಳೆಯರು ಇಷ್ಟಪಡ್ತಾರೆ. ತೇಜಸ್ವಿ ಯಾದವ್ ಅವರನ್ನ 35 ಪುರುಷರು ಮತ್ತು 32 ಮಹಿಳೆಯರು ಇಷ್ಟಪಡ್ತಾರೆ. ಆದ್ರೆ 4 ಪುರುಷರು ಮತ್ತು 6 ಮಹಿಳೆಯರು ಸಾಮ್ರಾಟ್ ಚೌಧರಿ ಅವರನ್ನು ಮುಖ್ಯಮಂತ್ರಿಯಾಗಿ ನೋಡಲು ಬಯಸ್ತಾರೆ. ಚಿರಾಗ್ ಪಾಸ್ವಾನ್ 2 ವಿಭಾಗಗಳಲ್ಲಿ ಸಮಾನ ಮತಗಳನ್ನು ಪಡೆದಿದ್ದಾರೆ. ಇನ್ನು ಇದರಲ್ಲಿ 8 ಮಹಿಳೆಯರು ಮತ್ತು 8 ಪುರುಷರು ಸೇರಿದ್ದಾರೆ. ಇನ್ನು ಅದೇ ಸಮಯದಲ್ಲಿ 15 ಪುರುಷರು ಮತ್ತು 13 ಮಹಿಳೆಯರು ಪ್ರಶಾಂತ್ ಕಿಶೋರ್ ಮುಖ್ಯಮಂತ್ರಿ ಆಗಬೇಕೆಂದು ಬಯಸ್ತಾರೆ. ಇನ್ನು ಕಾಂಗ್ರೆಸ್ನ ರಾಜೇಶ್ ರಾಮ್ ಅವರನ್ನ ನೋಡ್ಬೇಕಾದ್ರೆ 2 ಪುರುಷರು ಮತ್ತು 1 ಮಹಿಳೆಯರು ಇಷ್ಟಪಡ್ತಾರೆ. ಇನ್ನು ಜಿತನ್ ರಾಮ್ ಮಾಂಝಿ ಅವರನ್ನ 0 ಪುರುಷರು ಮತ್ತು 1 ಮಹಿಳೆಯರು ಹಾಗೂ ದೀಪಂಕರ್ ಭಟ್ಟಾಚಾರ್ಯ ಅವರನ್ನ 0 ಪುರುಷರು ಮತ್ತು 1 ಮಹಿಳೆಯರು ಇಷ್ಟಪಡ್ತಾರೆ. ಆದ್ರೆ ಇತರರನ್ನು 6 ಪುರುಷರು ಮತ್ತು 4 ಮಹಿಳೆಯರು ಇಷ್ಟಪಟ್ಟಿದ್ದಾರೆ. ನಿತೀಶ್ ಮತ್ತೆ ಅಧಿಕಾರಕ್ಕೆ ಬರುತ್ತಿದ್ದಾರೆ ಅಂತ ತಿಳಿಯಬೇಕಾದ್ರೆ ವೋಟ್ ವೈಬ್ ಸಮೀಕ್ಷೆಯು ಬಿಹಾರದ ರಾಜಕೀಯ ನೆಲೆಯಲ್ಲಿ ಆಸಕ್ತಿದಾಯಕ ಚಿತ್ರಣವನ್ನ ನೀಡಿದೆ. ವಾಸ್ತವವಾಗಿ ಸಮೀಕ್ಷೆಯ ಪ್ರಕಾರ ಬಿಹಾರದ ಜನರು ಸಹ ಬಹುಧ್ರುವೀಯ ಚಿಂತನೆಯುತ್ತ ಸಾಗ್ತಿದ್ದಾರೆ ಎಂದು ತೋರ್ತಿದೆ. ಒಂದೆಡೆ ತೇಜಸ್ವಿ ಯಾದವ್ ಇನ್ನೂ ಅತ್ಯಂತ ನೆಚ್ಚಿನ ಮುಖವಾಗಿದ್ರೂ ಕೂಡ ಕಳೆದ ಸಮೀಕ್ಷೆಗೆ ಹೋಲಿಕೆ ಮಾಡಿದರೆ ಅವರ ಜನಪ್ರಿಯತೆ ಈಗ ಕಡಿಮೆಯಾಗ್ತಿರುವುದು ಸಾರ್ವಜನಿಕರಿಗೆ ಅವರ ಬಗ್ಗೆ 100ರಷ್ಟು ವಿಶ್ವಾಸವಿಲ್ಲ ಎಂದು ತೋರಿಸಿದೆ. ಮತ್ತೊಂದೆಡೆ ನಿತೀಶ್ ಕುಮಾರ್ ಅವರ ಮರಳುವಿಕೆಯು ವಿರೋಧದ ನಡುವೆ ಕೂಡ ಅವರ ಸ್ವೀಕಾರಾರ್ಹತೆ ಹಾಗೆ ಉಳಿದಿದೆ ಮತ್ತು ಬಹುಶಃ ಜನರು ಇನ್ನೂ ಅವರ ಮುಖದಲ್ಲಿ ಸ್ಥಿರತೆಯ ವಿಶ್ವಾಸವನ್ನು ನೋಡ್ತಾರೆ ಎಂದು ತೋರಿಸುತ್ತದೆ. ಈ ಸಮೀಕ್ಷೆಯು ಸಾರ್ವಜನಿಕರು ಮತದಾನದ ವಿಷಯದಲ್ಲಿ ಬದಲಾವಣೆಯನ್ನು ಬಯಸ್ತಾರೆ ಎಂದು ತೋರಿಸುತ್ತದೆ. ಆದರೆ ಬದಲಾವಣೆಯ ದಿಕ್ಕು ಇನ್ನೂ ಸ್ಪಷ್ಟವಾಗಿಲ್ಲ.